ವಿಶ್ವಾಸವನ್ನು ಹಂಚಿಕೊಳ್ಳಿಕ್ಕೆ ಈ ಒಂದು ಸುವರ್ಣ ಅವಕಾಶಕ್ಕೆ ಸೇರಿರ್ತಕ್ಕಂಥ ವಿವಿಧ ಭಾಗಗಳ ವಿವಿಧ ಗ್ರಾಮಗಳಿಂದ ಇಲ್ಲಿ ಆಗಮಿಸಿದಂಥ ನನ್ನ ಆತ್ಮೀಯ ಎಲ್ಲ ಸ್ನೇಹಿತ ಬಂಧುಗಳೇ, ನನ್ನ ಸಂಬಂಧಿಗಳೇ ಸಂಬಂಧಿಗಳೇ ನನ್ನ ಕುಟುಂಬದ ಬಂಧುಗಳೇ ಮತ್ತು ವಿಶೇಷವಾಗಿ ನಮ್ಮ ಆಡನಹಳ್ಳಿ ನಾಗರಾಜ್ ಅವರು ಜನಪದ ಉತ್ಸವ ಅನ್ನೋ ಒಂದು ಕಾರ್ಯಕ್ರಮನ ಇಲ್ಲಿ ನಾನು ಶಾಸಕನಾದ ಒಂಬತ್ತು ಒಂಬತ್ತು ಹತ್ತು ವರ್ಷಗಳಿಂದಲೂ ಕೂಡ ನಾನು ಈ ಕಾರ್ಯಕ್ರಮವನ್ನು ಇವ್ರು ನೋಡ್ತಾ ಬಂದಿದ್ದೆ. ನಮ್ಮ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಬೇಕು ಅಂತೇಳಿ ತೀರ್ಮಾನ ತೆಗೆದುಕೊಂಡಿದ್ದೆ. ಅಶ್ವಥ್ ಅವರು ಒಂದು ದೊಡ್ಡ ಕಲಾವಿದರು. ಈ ತಂಡದ ಸೋದರಿ ನಿಮ್ಮ ಹೆಸರೇನು ರಂಜಿತ್ ಅವರು, ಮತ್ತೆ ಜೊತೆಯಲ್ಲಿ ಬಂದಿದ್ದಂತ ನಮ್ಮ ದೇವನಹಳ್ಳಿ ತಾಲೂಕಿನ ನನ್ನ ಆತ್ಮೀಯ ಸ್ನೇಹಿತರಂತ ಅವರು ಕಾಂಗ್ರೆಸ್, ಆದ್ರೂ ನನ್ನ ಅಭಿಮಾನಿ ನಾನು. ಹಾ ಆತ್ಮೀಯ ಎಲ್ಲ ಸ್ನೇಹ ಬಂಧುಗಳೇ, ವಿಶೇಷವಾಗಿ ನಿನ್ನೆ ಸಂಜೆ ನಮಗೆ ಯಲಹಂಕಕ್ಕೆ ಬಂದು ಅಲ್ಲಿ ತಂಗಿದ್ದು ನಮ್ಮ ಜೊತೆಯಲ್ಲಿ ಕುಟುಂಬ ಸಮೇತ ಪರಿವಾರವಾಗಿ ಬಂದಿರ್ತಕ್ಕಂಥ ಮುನ್ನಾಜ್ ಕೂತ್ಕೊಳ್ಳಿ ಬನ್ನಿ. ಆತ್ಮೀಯ Jayaprakash Nagathihalli ನನ್ನ ಸ್ನೇಹಿತರು, ಹದಿನೈದು ವರ್ಷಗಳಿಂದ ಆತ್ಮೀಯ ಸ್ನೇಹಿತರು. ಇವತ್ತು ವಿಶೇಷವಾಗಿ ಈ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ತಮ್ಮ ಈ ಗ್ರಾಮದ ಸದಸ್ಯ ಚಿಕ್ಕಮುನಿಶಾಮಪ್ಪನ ಅವನ ಒಂದು ಕರೆಗೆ ಹೋಗೊಟ್ಟು ನಾವೆಲ್ಲ ಇವೆಲ್ಲ ಬಂದಿರತಕ್ಕಂಥ ನನ್ನ ಕುಟುಂಬದ ನನ್ನ ನನ್ನ ಮಗ ನವೀನ್, ನಳಿನ, ನಮ್ಮ ಅಳಿಯ ಡಾಕ್ಟರ್ ಯತೀಶ್ ಅವರ ಕುಟುಂಬ ಮತ್ತು ನಮ್ಮ ಹರ್ಷಿತಾ ಅವರ ಎಲ್ಲ ಕುಟುಂಬದ ಹಿರಿಯ ಕಿರಿಯ ಬಂಧುಗಳಿಗೆ ನನ್ನ ಹೃದಯಪೂರ್ವಕದ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಇಲ್ಲಿ ಒಂದು ಗೆಟ್ ಟುಗೆದರ್ ಆಗಿರೋದು ನಿಜವಾಗ್ಲೂ ಕೂಡ ಬಹಳ ಸಂತೋಷದ ವಿಷಯ. ಪಕ್ಕದಲ್ಲಿ ಎಷ್ಟೋ ಕಾರ್ಯಕ್ರಮ ಮಾಡಿದ್ದೆ, ಇದು ಮೊದಲನೇ ಕಾರ್ಯಕ್ರಮ. ಈ ಬಿಲ್ಡಿಂಗ್ ನಾನು ಮೊನ್ನೆ ಚುನಾವಣೆ ನಂತರ ಒಂದು ವರ್ಷದಲ್ಲಿ ಬಿಲ್ಡಿಂಗ್ ನಾವು ಕಟ್ಟಿ ಇಲ್ಲಿ ಒಂದು ಊಟ ಹಾಕಬೇಕು, ನಂತರ ಗೃಹ ಪ್ರವೇಶ ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ವಿ. ಊರಿನಲ್ಲಿ ಒಂದು ಗ್ರಾಮ ದೇವತೆಯ ಒಂದು ಹಬ್ಬವನ್ನು ಇದ್ದಿದ್ದರಿಂದ ನಿಮ್ಮೆಲ್ಲರ ಒಬ್ಬೊಬ್ಬರು ಯಾರ್ಯಾರು ಬಂದಿದ್ದೀರೋ, ಆ ಚಿಕ್ಕವರಿರ್ಬೋದು ದೊಡ್ಡವರಿರ್ಬೋದು, ಎಲ್ಲರೂ ಕೂಡ ನಾನು ಹೃದಯಪೂರ್ವಕವಾದ ಪ್ರೀತಿ ಪ್ರೀತಿಯಿಂದ ನಿಮಗೆ ನಾನು ಸ್ವಾಗತವನ್ನು ಮತ್ತು ಅಭಿನಂದನೆಯನ್ನು ಸಲ್ಲಿಸುವ ಸಲ್ಲಿಸುತ್ತಾ ನಮ್ಮ ಬೀಗರಿಗೆ, ನಮ್ಮ ಕುಟುಂಬದ ಎಲ್ಲ ಅಣ್ಣ ತಮ್ಮಂದಿರಿಗೆ, ನಮ್ಮ ಪಂಡಿತಪುರದ ಎಲ್ಲ ಸ್ನೇಹಿತ ಬಂಧುಗಳಿಗೆ, ನಮ್ಮ ಆಡೋನಹಳ್ಳಿ ನನ್ನ ಸ್ನೇಹಿತ ನಾಗರಾಜು ಮತ್ತು ಅಶ್ವತ್ಥರ ಒಡನಾಡಿಗಳಾಗಿ ಬಂದಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಎಲ್ಲ ಕಲಾವಿದ ಬಂಧುಗಳಿಗೆ ನಾನು ಹೃದಯ ಬಂಧು ಹೃದಯಪೂರ್ವಕವಾದ ವಂದನೆ ವಂದನೆಯನ್ನು ಅರ್ಪಿಸ್ತೇನೆ. Jayaprakash Nagathihalli ಬಗ್ಗೆ ನಾನೇನು ಜಾಸ್ತಿ ಯಾಕೆ ಮಾತಾಡೋದಂದ್ರೆ, ನಾನು ನಿರಂತರವಾಗಿ ಅವ್ರಿಗೆ ಇಲ್ಲಿ ಎನ್ಸೆನ್ಸ್ ವಿಸ್ಡಮ್ ಅಂತ ಮೊನ್ನೆ ತಾನೇ ಒಂದು ಕಾರ್ಯಕ್ರಮ ಮಾಡಿದ್ರು. ಅಲ್ಲಿ ಒಂದು ಇಪ್ಪತ್ತೈದು ಜನ ಒಂದು ಫಲಾನುಭವಿಗಳು ಬಂದಿದ್ದರು. ಅವರೆಲ್ಲರೂ ಕೂಡ ಆ ರೀತಿ ವರ್ಷ ತಿಂಗಳಿಗೆ ವರ್ಷಕ್ಕೂ ಅವರ ಒಂದು ಬಹಳಷ್ಟು ಜನಗಳಿಗೆ ಇವತ್ತು ವ್ಯಕ್ತಿತ್ವ ವಿಕಸನ ತರಬೇತಿಯನ್ನು ನೀಡುವುದರ ಮೂಲಕ ಈ ರಾಜ್ಯದಲ್ಲಿ ಯಾರನ್ನ ಒಬ್ಬ ಒಳ್ಳೆ ಮಾರ್ಗದರ್ಶಿ ಇದ್ದಾರೆ ಅಂತ ಹೇಳೋದು Jayaprakash Nagathihalli ಅವರು. ಅವರು ಜಯಪ್ರಕಾಶ್ ಜಯ ನಾಗತಿಹಳ್ಳಿ ಚಂದ್ರಶೇಖರ್ ಮಾತ್ರ ಅವ್ರು ಜ್ಞಾಪಕ ಬರ್ತಾರೆ. ಆದ್ರೆ ಅವರು ಎಲ್ಲೋ ಒಂದ್ ಕಡೆ ಫಿಲಮ್ ಅಲ್ಲಿ ಇನ್ನೊಂದು ಅಷ್ಟೇ ಅವ್ರು ಕಾಣಿಸ್ಕೊಳ್ತಾರೆ. ಇವರು ದೈಹಿಕವಾಗಿ ಮಾನಸಿಕವಾಗಿ ಜನಸಾಮಾನ್ಯರ ಒಡನಾಡಿಯಲ್ಲಿ ಎಲ್ಲರ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ, ಒಂದು ಅವರು ಆನ್ಲೈನ್ ಆಫ್ಲೈನ್ ಮೂಲಕ ಪ್ರತಿಯೊಬ್ಬರ ಹೃದಯದಲ್ಲಿ ಇವರು ಅಲ್ಲಿ ಒಂದು ಮನೆ ಮಾಡಿಕೊಂಡಿದ್ದಾರೆ. ಇಂಥ ಒಬ್ಬ ಸ್ನೇ- ಉತ್ತಮ ಸ್ನೇಹಿತರು ಮತ್ತೆ ಗ್ರಾಮ ಪಂಚಾಯತ್ ಸದಸ್ಯರು ಬಹಳಷ್ಟು ಜನ ಬಂದಿದ್ದೀರಿ. ನಮ್ಮ ವಕೀಲರಾದಂಥ ಎಲ್ಲ ನಮ್ಮ ಕೃಷ್ಣಣ್ಣವ್ರು ಇರ್ಬೋದು, ನಮ್ಮ ಸುಧಾಕರ್ ಇರ್ಬೋದು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಗೋ ನಮ್ಮ ಗೋವಿಂದ ಸ್ವಾಮಿ, ಬನಮಂಗಲ ಮುನಿರಾಜು, ಈ ಥರ ಬಹಳಷ್ಟು ಜನ ಬಂದಿರೋರು ಹೆಸರು ಹೇಳಿದ್ರೆ ದಯವಿಟ್ಟು ಎಲ್ಲ ಸ್ನೇಹಿತರಿಗೆ ನಾನು ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆಯಲ್ಲಿ ಒಂದು ಸಣ್ಣ ಊಟವನ್ನು ಮಾಡುವುದರ ಮೂಲಕ ಒಟ್ಟಿಗೆ ಇದ್ದು ಪ್ರೀತಿ ವಿಶ್ವಾಸ ಹಂಚಿಕೊಳ್ಳೋದ್ರ ಮೂಲಕ ನಿಮಗೆ ಬಹಳ ಖುಷಿಯಾಗಿದೆ. ಈ ಒಂದು ಮಾವಿನ ತೋಪು ಮತ್ತೆ ಈ ಜಾಗ ಇದೆ ನೋಡಿ, ನನಗೆ ನಿಮ್ಮೆಲ್ಲ ಸೇರಿಸಿರೋದು ಆ ಮಾವಿನ ತೋಪು ಇಲ್ಲ ನಮಗೂ ಒಂದು ಕಳೆ ಬಂದಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇದೇ ರೀತಿ ಮುಂದುವರೆದುಕೊಂಡು ಯಾವತ್ತೂ ಕೂಡ ಈ ಒಂದು ಕಾರ್ಯಕ್ರಮನ ಇಲ್ಲಿ ನಿರಂತರವಾಗಿ ನಿಮ್ಮೆಲ್ಲ ಮಾಡ್ಕೊಂಡು ಹೋಗ್ತೀವಿ. ಎಲ್ಲರ ಪ್ರೀತಿ ವಿಶ್ವಾಸ ನಮ್ಗೆ ಇನ್ನೇನು ಬೇಡ, ಯಾವ ಆಸ್ತಿ ಹಣ ಇನ್ನೊಂದು ಎಲ್ಲನೂ ಇಲ್ಲೇ ಬಿಟ್ಟು ಹೋಗೋದೆ. ಏನಾದ್ರು ತೆಗೆದುಕೊಂಡು ಹೋದ್ರೆ ಎರಡು ದಿವಸ ಇದ್ನಪ್ಪ ಚೆನ್ನಾಗಿದ್ದ, ಪ್ರೀತಿಯಿಂದ ಕಂಡ, ಕೈ ಇದ್ರೆ ನಿಮ್ಗೆ ಏನಾದ್ರು ಸಹಾಯ ಮಾಡ್ದ ಅಂತ ಅನ್ಸ್ಕೊಂಡು ಹೋಗ್ಬೇಕು ಬಿಟ್ರೆ ಎಲ್ಲ ಒಂದ್ ಕಡೆ ನಾವು ಯಾವುದೇ ಕಾರಣಕ್ಕೂ ಏನು ತೆಗೆದುಕೊಂಡು ಹೋಗಿಲ್ಲ. ಇರೋರು ಪ್ರೀತಿಯಲ್ಲಿ ಹಂಚ್ಕೊಂಡು ಹೋಗೋ ಕೆಲಸನ ಮಾಡಿ ಪ್ರೀತಿ ವಿಶ್ವಾಸ ಧರ್ಮ ಎಲ್ಲ ರೀತಿಯಲ್ಲೂ ಬದುಕೋಣ ಅಂತ ಹೇಳ್ತಾ Jayaprakash Nagathihalli ಇಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ಬಳಸ್ಕೊಳ್ಳಿ. ಮುಂದಿನ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಇರ್ಬೋದು, ಆನ್ಲೈನ್ ಆಫ್ಲೈನ್ ಬಳಸ್ಕೊಳ್ಳಿ. ಅವರು ಬಹಳಷ್ಟು ಅಗಾಧವಾದ ಅವ್ರಿಗೆ ಒಂದು ಜ್ಞಾನಾರ್ಜನೆ ಇದೆ. ನಮ್ಮ Jayaprakash Nagathihalli ಜೊತೆ ಜೊತೆಯಲ್ಲಿ ನಮ್ಮ ಆಡೋನಹಳ್ಳಿ ಅಪ್ಪಣ್ಣವರ ಸುಪುತ್ರ ಅಂತ ನಾಗರಾಜ್ ಅವರು ಮತ್ತೆ ಅಶ್ವತ್ಥಣ್ಣವ್ರನ್ನ ಇಂಥ ಕಾರ್ಯಕ್ರಮಗಳಿಗೆ ಒತ್ತು ಕೊಡುವ ಮೂಲಕ ಮುಂದಿನ ದಿನಗಳಲ್ಲಿ ನಾವು ಒಟ್ಟಿಗೆ ಜೊತೆ ಜೊತೆ ಇರೋಣ ಅಂತ ಹೇಳ್ತಾ ವಿಶೇಷವಾಗಿ ನಿಮ್ಗೆ ಅಭಿನಂದನೆ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.
ಇದು ಸಿಕ್ಕಿದ್ರೆ ಅವ್ರನ್ನ ಬಿಡೋದಿಲ್ಲ ಇದು.